Shiva ಹಾಗೂ ಪಾರ್ವತಿ ಕೈಲಾಸದಲ್ಲಿ ಮದುವೆಯಾದ ದಿನ ಎಂದು ನಂಬಲಾಗಿದೆ. ಈ ದಿನದಂದು ಉಪವಾಸದಿಂದ ಹಿಡಿದು ವಿಶೇಷ ಪೂಜೆ ನೆರವೇರುತ್ತದೆ. ದೇಶದ ಪ್ರಮುಖ ದೇವಾಲಯಗಳಲ್ಲಿ ಭಕ್ತರು ತುಂಬಿ ತುಳುಕುತ್ತಾರೆ. ಹಾಗೆ ಈ ದಿನದಂದು ಉಪವಾಸ ಜಾಗರಣೆ ಮಾಡುವುದು ಸಾಮಾನ್ಯವಾಗಿ ನೋಡಬಹುದು. ಸರ್ವ ಕಷ್ಟಗಳ ನಿವಾರಿಸುವ ಶಕ್ತಿ ಇರುವಂತಹ eshwara ನು ಈ ದಿನ ತನ್ನ ಭಕ್ತರಿಗೆ ಆಶೀರ್ವಾದ ಮಾಡುತ್ತಾನೆ ಎಂಬ ನಂಬಿಕೆ ಇದೆ. ಇನ್ನು ಈ ದಿನದಲ್ಲಿ ಮಕ್ಕಳಿಗೆ ನಾಮಕರಣ ಮಾಡುವ ಸಂಪ್ರದಾಯವಿದೆ. ಏಕೆಂದರೆ ಶಿವರಾತ್ರಿಯ ಸಮಯದಲ್ಲಿ ಮಕ್ಕಳಿಗೆ ಹೆಸರಿಡುವುದು ಶಿವನ ಅನುಗ್ರಹಕ್ಕೆ ಕಾರಣವಾಗಲಿದೆ ಎಂಬ ನಂಬಿಕೆ ಇದೆ. ಹಾಗೆ ಶಿವನಿಗೆ ನೂರಾರು ಹೆಸರುಗಳಿವೆ. ಆತನನ್ನು ಹಲವು ಹೆಸರುಗಳಿಂದ ಕರೆಯಲಾಗಿದೆ. ಆದ್ರೆ ಮಕ್ಕಳಿಗೆ ಹೆಸರು ಇಡಲು ಕೂಡ ಅದ್ಭುತ ಅರ್ಥ ಹೊಂದಿರುವ ಹೆಸರುಗಳಿವೆ. ನೀವು ಕೂಡ ಇಂತಹ ಹೆಸರು ಹುಡುಕುತ್ತಿದ್ದರೆ ಇಲ್ಲಿ ಶಿವನಿಗೆ ಸಂಬಂಧಿಸಿದ ಒಂದು ನೂರು ಹೆಸರುಗಳ ಪಟ್ಟಿ ನೀಡಲಾಗಿದೆ. ಅಭಯ್, ಅಭಿರಾಮ್, ಅಚಿಂತ್ಯ, ಅಧಿರೋಹ, ಆದಿಕಾರ, ಅದ್ಯ, ಅಜ, ಅಕ್ಷತ್, ಅಕ್ಷಯಗುಣ, ಅಲೋಕ್, ಅಮರೇಶ್, ಅಮಿತ್ರಾಜಿತ್, ಅನಂತದೃಷ್ಟಿ, ಅನಿಕೇತ್, ಅನಿರುದ್ಧ, ಅಶುತೋಷ್, ಬಹುಭೂತ, ಬಹುರೂಪ್, ಬಾಲ್ವನ್, ಭಾರ್ಗವ್, ಭೈರವ್, ಬಲನೇತ್ರ, ಭಸ್ಮಭೂತ್, ಭವ, ಭವೇಶ್, bholenath, ಭೂತನಾಥ್, ಭೂದೇವ್, ಭುಜನಾಗಭೂಷಣ, ಚಲ, ಚಂದ್ರಮೌಳಿ, ಚಂದ್ರಶೇಖರ, ಚಾರುಲಿಂಗ್, ಚಾರುವಿಕ್ರಮ, ಚೇಕಿತನ, ಚಿದಂಬರಂ, ದಕ್ಷ, ದಕ್ಷಿಣಾಮೂರ್ತಿ, ದೇಹ, ದೇವಾಧಿಪತಿಯ, ದೇವರ್ಷಿಯ, ದೇವೇಶ್, ಧನದೀಪ, ಧ್ರುವ, ದೀರ್ಘ, ದುರ್ಜಯ, ದುರ್ವಾಸ, ಧ್ಯಾನದೀಪ, ಗಣಕರ್ತ, ಗಂಡಲಿಯ, ಗಂಗಾಧರ, ಗತಿಯ, ಗೌರಿಶಂಕರ್, ಗಿರಿರುಹ, ಗಿರೀಶ, ಗೋಪಾಲಿಹ, ಗುರುಹ, ಹರ, ಹರಿಹರ, ಹರಿಕೇಶ, ಹುತ, ಇದ್ಯಾ, ಈಶಾನ್, eshwara, ಜಗದೀಶ, ಜತಿನ್, ಜಯಂತ್, ಕೈಲಾಶನಾಥ, ಕೌಶಿಕ್, ಕೇದಾರ, ಕೃಪಾನಿಧಿ, ಲಿಂಗೇಶ್ವರ, ಲೋಕಪಾಲ, ಮಹಾಕಾಲ, ಮಹೇಶ, ಮೃತ್ಯುಂಜಯ, ನಾಗಭೂಷಣ, ನಟರಾಜ, ನೀಲಕಂಠ, ನಿತ್ಯಸುಂದರ, ನಿರಂಜನ್, ಓಂಕಾರ, ಪಾಲನ್ಹಾರ್, ಪರಮಜ್ಯೋತಿ, ಪಶುಪತಿ, ಪ್ರಣವ, ಪ್ರಿಯಭಕ್ತ, ಪ್ರಿಯದರ್ಶನ, ಪುಷ್ಕರ, ರವಿಲೋಚನ, ರುದ್ರ, ರುದ್ರಾಂಶ, ಸದಾಶಿವ, ಸರ್ವಯೋನಿ, ಶಂಭು, ಶಂಕರ, ಶೂಲಿನ್, ಶ್ರುತಿಪ್ರಕಾಶ, ಸೋಮೇಶ್ವರ, ಸುಖದ, ತೇಜಸ್ವಿನಿ, ತ್ರಿಲೋಚನ, ತ್ರಿಲೋಚನ, ಉಮಾಪತಿ, ವೀರಭದ್ರ, ವರದ, ವಿಶ್ವನಾಥ. ಈ ಎಲ್ಲ ಹೆಸರುಗಳಿಗೂ ಒಂದೊಂದು ಅರ್ಥವಿದೆ. ಹಾಗೆ ಎಲ್ಲ ಹೆಸರುಗಳು ಗಂಡು ಮಗುವಿಗೆ ಇಡಲು ಸೂಕ್ತವಾಗಿವೆ. ಈ ಎಲ್ಲ ಹೆಸರುಗಳಿಂದ ಶಿವನನ್ನು ಸಂಬೋಧಿಸಲಾಗುತ್ತದೆ. ಇದೇ ಹೆಸರನ್ನು ನೀವು ಮಕ್ಕಳಿಗೂ ಇಡಬಹುದು.
ಈ ಹೆಸರುಗಳ ಹಿಂದೆ ಅರ್ಥಗಳು ಕೂಡ ಇವೆ. ಹಾಗೆ ಈ ಶಿವರಾತ್ರಿಯ ಸಮಯದಲ್ಲಿ ಶಿವನ ಆರಾಧನೆಯು ನಿಮ್ಮ ಸಮಸ್ಯೆಗಳ ನಿವಾರಣೆಗೆ ಕಾರಣವಾಗಬಹುದು. ಶಿವಲಿಂಗ ದರ್ಶನ ಪಡೆಯುವುದು ಸಂಪತ್ತು ಮತ್ತು ಸಮೃದ್ಧಿ ಪಡೆಯಲು ಉತ್ತಮ ದಾರಿಯಂತೆ. ಹೀಗಾಗಿ ಶಿವರಾತ್ರಿಯ ದಿನದಂದು ವಿವಿಧ ದೇವಾಲಯದ ಶಿವಲಿಂಗ ದರ್ಶನ ಪಡೆದು ಈ ದಿನ ಪ್ರಸಾದ ಸ್ವೀಕರಿಸುವುದು ನಿಮ್ಮ ನಿಮ್ಮ ಆರ್ಥಿಕ ಸಮಸ್ಯೆಗಳ ನಿವಾರಣೆಗೆ ಸುಲಭದ ದಾರಿಯಂತೆ. ಶಿವ ಹಾಗೂ ಮಹಾಶಿವರಾತ್ರಿ ಶಿವ ಭಕ್ತರಿಗೆ ಬಹಳ ಮುಖ್ಯವಾದ ದಿನವೆಂದು ಪರಿಗಣಿಸಲಾಗಿದೆ. ಈ ದಿನ ಪೂಜೆಯ ಸಮಯದಲ್ಲಿ ಶಿವಲಿಂಗಕ್ಕೆ ಅನೇಕ ವಸ್ತುಗಳನ್ನು ಅರ್ಪಿಸಲಾಗುತ್ತದೆ. ಅವುಗಳಲ್ಲಿ ಹಾಲು ಅತ್ಯಂತ ಮುಖ್ಯವಾದದ್ದು. ಆದರೆ ವೇದಗಳಲ್ಲಿ ಯಾವುದೇ ಕಾರಣಕ್ಕೂ ತಾಮ್ರದ ಪಾತ್ರೆಯಲ್ಲಿ ಶಿವಲಿಂಗದ ಮೇಲೆ ಹಾಲು ಸುರಿಯಬಾರದು ಎಂದು ಹೇಳಲಾಗುತ್ತದೆ. ಹಿಂದೂ ಧರ್ಮದಲ್ಲಿ ತಾಮ್ರವನ್ನು ಅತ್ಯಂತ ಪವಿತ್ರ ಲೋಹವೆಂದು ಪರಿಗಣಿಸಲಾಗಿದೆ. ಹೀಗಾಗಿ ಅದರಲ್ಲಿ ಇರಿಸಲಾದ ಯಾವುದೇ ವಸ್ತುವು ಪವಿತ್ರವಾಗಿದೆ ಎಂದು ನಂಬಲಾಗಿದೆ. ಹೊಸ ತಾಮ್ರದ ಪಾತ್ರೆಗಳನ್ನು ಮನೆಗೆ ತಂದ ತಕ್ಷಣ ಅವುಗಳನ್ನು ಮೊದಲು ಹಾಲಿನಿಂದ ತೊಳೆಯುವ ಪದ್ಧತಿ ಅನೇಕ ಜನರಲ್ಲಿದೆ. ಹಾಲು ಸಾಮಾನ್ಯವಾಗಿ ಇತರ ವಸ್ತುಗಳಿಂದ ನಕಾರಾತ್ಮಕ ಶಕ್ತಿಯನ್ನು ತೆಗೆದುಹಾಕುತ್ತದೆ ಎಂದು ನಂಬಲಾಗಿದೆ. ಅದಕ್ಕಾಗಿಯೇ ಪ್ರತಿ ಪೂಜೆಯಲ್ಲಿ ಹಾಲನ್ನು ಬಳಸಲಾಗುತ್ತದೆ. ಹಾಲನ್ನು ಶುದ್ಧತೆ ಮತ್ತು ಪವಿತ್ರತೆಯ ಸಂಕೇತವೆಂದು ಪರಿಗಣಿಸಲಾಗಿದೆ. ಹಾಲು ತಾಮ್ರದೊಂದಿಗೆ ರಾಸಾಯನಿಕವಾಗಿ ಪ್ರತಿಕ್ರಿಯಿಸುತ್ತದೆ. ತಾಮ್ರದ ಪಾತ್ರೆಯಲ್ಲಿ ಇರಿಸಿದ ಹಾಲು ವಿಷಕಾರಿಯಾಗುತ್ತದೆ. ಇಂತಹ ಪರಿಸ್ಥಿತಿಯಲ್ಲಿ ನೀವು ಈ ಹಾಲನ್ನು ಸೇವಿಸಿದರೆ ನಿಮ್ಮ ಆಹಾರ ವಿಷವಾಗಬಹುದು. ಇದಲ್ಲದೆ ತಾಮ್ರದ ಪಾತ್ರೆಯಲ್ಲಿ ದೀರ್ಘಕಾಲ ಇಟ್ಟರೆ ಹಾಲು ಕೆಡುವ ಸಾಧ್ಯತೆ ಹೆಚ್ಚು. ತಾಮ್ರದ ಪಾತ್ರೆಯಲ್ಲಿರುವ ಹಾಲನ್ನು ಶಿವನಿಗೆ ಅಭಿಷೇಕ ಮಾಡಿದಲ್ಲಿ ಅದು ಮದ್ಯವನ್ನು ಅಭಿಷೇಕ ಮಾಡಿದಂತಾಗುತ್ತದೆ. ಹಾಲು ಅಶುದ್ಧವಾಗುವ ಕಾರಣ ಅದನ್ನು ಶಿವನಿಗೆ ಅರ್ಪಿಸುವುದು ಯೋಗ್ಯವಲ್ಲ. ಅದಕ್ಕಾಗಿಯೇ ತಾಮ್ರದ ಪಾತ್ರೆಯಲ್ಲಿ ಇಟ್ಟ ಹಾಲನ್ನು ವೈನ್ಗೆ ಸಮಾನವೆಂದು ಪರಿಗಣಿಸಲಾಗುತ್ತದೆ. ಅಂತಹ ಹಾಲನ್ನು ಶಿವಲಿಂಗಕ್ಕೆ ಅರ್ಪಿಸುವುದು ಪಾಪವೆಂದು ಪರಿಗಣಿಸಲಾಗುತ್ತದೆ. ಶಿವನಿಗೆ ಅರ್ಪಿಸುವ ಹಾಲು ಶುದ್ಧ ಮತ್ತು ಪವಿತ್ರವಾಗಿರಬೇಕು. ಶಿವಲಿಂಗಕ್ಕೆ ಶುದ್ಧ ಹಾಲಿನಿಂದ ಅಭಿಷೇಕ ಮಾಡುವುದು ತುಂಬಾ ಶುಭ ಎಂದು ಹೇಳಲಾಗುತ್ತದೆ. ತಾಮ್ರದ ಪಾತ್ರೆಯ ಬದಲು ಬೆಳ್ಳಿ ಅಥವಾ ಹಿತ್ತಾಳೆಯಿಂದ ಮಾಡಿದ ಪಾತ್ರೆಯಲ್ಲಿ ಹಾಲನ್ನು ಸುರಿದು ಶಿವಲಿಂಗಕ್ಕೆ ಅರ್ಪಿಸಬಹುದು. ಇದಲ್ಲದೆ ಭಕ್ತಿ ಮತ್ತು ಸಮರ್ಪಣೆ ಮಹಾಶಿವರಾತ್ರಿ ಪೂಜೆಯ ಪ್ರಮುಖ ಅಂಶಗಳಾಗಿವೆ. ಶಿವನಿಗೆ ಪ್ರಿಯವಾದ ವಸ್ತುಗಳನ್ನು ಅರ್ಪಿಸಿ ಪ್ರಾರ್ಥಿಸುವುದರಿಂದ ನಿಮ್ಮ ಇಷ್ಟಾರ್ಥಗಳು ಈಡೇರುತ್ತವೆ. ಆದ್ದರಿಂದ ಪೂಜೆಯನ್ನು ಹೇಗೆ ಮಾಡಬೇಕೆಂಬುದರ ನಿಯಮಗಳನ್ನು ತಿಳಿದುಕೊಂಡು ಅದಕ್ಕೆ ಅನುಗುಣವಾಗಿ ಮಾಡುವುದು ಉತ್ತಮ. ಶಿವನನ್ನು ಭಕ್ತಿಯಿಂದ ಪೂಜಿಸುವುದರಿಂದ ಎಲ್ಲಾ ರೀತಿಯ ಸಮೃದ್ಧಿ ದೊರೆಯುತ್ತದೆ ಎಂದು ನಂಬಲಾಗಿದೆ. ಮಹಾ.